ಏನಂತ ಹೇಳಿ ಒಂದು ಪ್ರಶ್ನೆ.
ಏನತ? ಯಾ ಏನ್ರಿ?
ಹೆಣ್ಣು ಮಗಳ ತವ್ರ ಮನೆದಿಂದ ಗಂಡ ಮನೆಗೆ ಬರ್ಬೇಕಾದ್ರ ಎಲ್ಲಾ ತರ ಖರೆ ಒಂದ್ ತರಂಗಿಲ್ಲ ತಕಿ.
ಹಾ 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 ಒಂದ್ ತರ ಹಂಗಿಲ್ಲ.
ಇದಂದ್ರ ಕೈಗಂಟು ಹಾಕಿರೋದಗದ್ರಿ ಇದು. ಹೆಂಗ್ರಿ ಇದು?
ಹೆಂಗ್ರಿ
ಹೆಂಗ ಜನರಲ್ ನಾಲೆಜ್ ಸುದ್ದಿ ಕೇಳತ್ತೀರ ಅವ್ರು ನನಗ ಜನರುಡಿ ಒಳಗ ಪ್ರಶ್ನೆ.
ಹಾ ಹಾ ಕೇಳತ್ತಾರ್ರಿ.
ಹೆಣ್ತಿದಕ್ಕಂದ್ರ ಒಂದ್ ಹೆಣ್ತಿ ಗಂಡ ಮನೆಗೆ ಬರ್ಬೇಕಾದ್ರ ಎಲ್ಲಾ ತರತಾಳ ಖರೆ, ತವ್ರ ಮನ್ಯಾಗಿಂದ ಒಂದ್ ಬಿಟ್ಟು ಬರ್ತಾಳತ್ರಿ ತವ್ರ ಮನ್ಯಾಗ.
ಹಾ ಹಾ ಹಾ
ನನಗನಸು ಮಟ್ಟಿಗೆ ನನಗ ತಿಳಿದಟ್ಟು ಹೇಳ್ಬೇಕಾಗ್ಯದ. ನಾ ಏನ ಭಾಳ ದೊಡ್ಡ ಶಾನ್ಯ ಅನ್ನಂಗಿಲ್ಲ.
ಅಲ್ಲ ಅಲ್ಲ,
ಏನೋ ಒಂದು ದೈವದ ಒಂದು ಪಾದ ಧೂಳಿದ್ದಂಗಿಂದ ಗಳೂರಿಗೆ ಊರಾಗ ನನಗ ತಿಳಿದದ ಏನು ಬಿಟ್ಟು ಬರ್ತಾಳಂದ್ರ ಗಂಡ ಮನೆಗೆ ಬರ್ಬೇಕಾದ್ರ ಎಲ್ಲ ತರ್ತಾಳ್ರಿ, ಆದ್ರ ಒಂದ ಬಿಟ್ಟು ಬರ್ತಾಳ್ರಿ ಆಕಿ.
ಹೌದು ಹೌದು. ಏನ್ ಬಿಟ್ಟು ಬರ್ತಾಳು? ಏನ್ ಬಿಟ್ಟು ಬರ್ತಾಳ?
ಗಂಡ ಸತ್ತ ಬಳಕ ರಂಡಿ ಸೀರೆ ಅನ್ನುವಂಥದಾಕಿ ತಳದಾಗ ತರಂಗಿಲ್ಲ ಅದನ್ನ. ರಂಡಿ ಸೀರೆ ತವ್ರ ಮನ್ಯಾಗ ಇರ್ತತಿ ಅದ.
ಅಲ್ಲೇ ಇರ್ತದ,
ಗಂಡ ಸತ್ತ ಬಳಕ ತರಬೇಕಾಗ್ತತಿ ಅದನ್ನ. ರಂಡಿ ಸೀರೆ ತರ್ಲಾಕ ಬರಂಗಿಲ್ಲ.
ಬರಂಗಿಲ್ಲ.
ಯಾಕ ಯಾವಾಗ ತರ್ತಾಳು?
ಹಾ
ಇದು ಗಂಡ ಸತ್ತ ಬಳಕನ ರಂಡಿ ಸೀರೆ ತರಬೇಕಾಗ್ತದ. ರಂಡಿ ಸೀರೆ ತವ್ರ ಮನ್ಯಾಗ ಇರ್ತದ.
ಹಾ ಅಲ್ಲೇ ಇರ್ತದ.
ಇದು ನನಗ ತಿಳಿದಟ್ಟು ಹೇಳೇನಪ್ಪ.
ಹಾ ಇನ್ನೊಂದೇನು ಕೇಳ್ಯಾರು?
ಇನ್ನ ಇನ್ನೊಂದು ಕೇಳ್ಯಾರ್ರಿ. ಏನು ಕೇಳ್ಯಾನಂದ್ರ ಕಾಕ, ಗಂಡ ಎಲ್ಲ ಕೊಡ್ತಾನ ಹೆಣ್ತಿಗೆ,
ಹಾ ಹಾ ಹೆಂಡತಿ ಎಲ್ಲ ಕೊಡ್ತಾನು,
ಆದ್ರ ಒಂದು ಕೊಡಂಗಿಲ್ಲತ್ರಿ ಅವ.
ಒಂದ್ ಕೊಡಂಗಿಲ್ಲತ್ತ.
ಗಂಡ ಎಲ್ಲ ಕೊಡ್ತಾನು ಒಂದು ಕೊಡಂಗಿಲ್ಲ ಅಂದ್ರ ನನಗ ತಿಳಿದಟ್ಟು ಹೇಳ್ಬೇಕಾಗ್ಯದ. ಯಾಕಂದ್ರ ಇಲ್ಲಿದಿಲ್ಲ ಐತಿ ಇದು ಸುದ್ದಿ, ಏನ ಪುರಾಣಿಕ ಅಲ್ಲ.
ಅಲ್ಲ ಅಲ್ಲ.
ಗಂಡ ಎಲ್ಲ ಕೊಡ್ತಾನು ಆದ್ರ ಒಂದು ಕೊಡಂಗಿಲ್ಲ ಅಂದ್ರ ಹೆಂಡತಿ ಸತ್ತ ಮೇಲೆ ಹೆಣಕ ಹೆಗಲು ಕೊಡಂಗಿಲ್ಲವ. ಒಮ್ಮೆರೆ ಬಾರ್ಸ್ರು ಹಿಂಗ ಡಪ್ಪ.
ಹಾ ಹಾ
ಏನೋ ನಿನ್ನ ಸೌದತ್ತಿ ಎಲ್ಲನೂ ಗುಡದಾಗ ಚೌಡ್ಕಿ ಬಾರ್ಸು ಕಂಪನಿ ಕುಡು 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 ಹಚ್ಚಾನ ಹೆಂಗ ನೋಡ್ರಿ ಎಂಟ್ರದಾರ್ನಿ.
ಹಾ ಹಾ ಹಾ
ತಣ್ಣ ಮಾತು ನನಗೆ ಹೇಳ್ತಾನ್ರಿ, ನನ್ನ ಡಪ್ಪಿಗೆ ಹೆಸರು ಇಡ್ತಾನವೇ.
ಹೇಳತ್ತಾನು.
ಡಪ್ಪ ಬಾರ್ಸಲಾಕ ಕರ್ನಾಟಕದ ಉತ್ತರ ಕರ್ನಾಟಕದ ಕೇಸರಿ ಅನ್ಸ್ಕೊಂಡು ಬಿಟ್ಟಾನೆ ಯೂಟ್ಯೂಬ್ ಚಾನೆಲ್ದವ್ರಿಗೆ ಕೇಳ.
ಹಾ ಹಾ ಡಪ್ಪ ಬಾರ್ಸಲಾಕ
ಬರೇ ಡಪ್ಪು ಬಾರ್ಸಾಡ್ಲಾಕ, ಡಪ್ಪ ಬಾರ್ಸಾಡ್ಲಾಕ ಹಾಡ್ಲಾಕ ಬಾಯಿ ತುಂಡಿ ಹೇಳತ್ತಿಲ್ಲ.
ಹಾಡ್ಲಾಕ
ಸದ್ದ ಚಾನೆಲ್ಕ್ ಸಮೇತ ಅದಾವ.
ಹಾ ಅದಾವ್ರಲೇ
ಕೃಷ್ಣಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ಬಿರದ ಬಂದದ.
ಬಿರ್ದ ಬಂದದ.
ಎಲ್ಲಿದೋ ಚಿಪ್ಪಾಡಿ ಮೂರು ಪದ ಕಲತು ಎಟ್ಟು ಹಚ್ಚದಿ ಎಂಟದಾರ್ನಿ.
ಹಾ ಹಾ ಹಾರಿ ನುಂಗಿದಾರ, ಛತ್ತದ ನಿಂದ್ರಲತ್ತಾರ.
ಹಾ ಯಾಕ ಅಳಗ್ಯಾಡ್ಲಕ್ ಬರಂಗಿಲ್ಲ ಹಂಗ್ಯಾಕದ ಹಾರಿಗಿರಿ ನುಂಗಿರೇನು ಮೂರು ಮಂದಿ.
ಹಾರಿ ನುಂಗಿದಾರ ಗತಿ ಅಳಿಗ್ಯಾಡವಾರ.
ಒಳಗ ಲಯ ಬೇಕ್ರಿ.
ಹಾ ಹಾ ಬೇಕಲ್ಲ.
ಲಯ ಇದ್ದ ಮನುಷ್ಯ ಮಾತ್ರ ಮಾಡ್ತೈತಿ ಅದನ್ನ.
ಹಾ ಹಾ ಹಾ
ನಡಿಲಿ ಭಾಳ ಶಾನೆ ಅದಾನ. ಹರೇ ಹಾ ಆ ಆ ಸೀರೆ ಹುಟ್ಟಿ ಶೀಲ ಮಾಡವ ಹೀನ, ಸೀರೆ ಹುಟ್ಟಿ ಆಗೇದೋ ಪಾವ, ಸೀರೆ ಹುಟ್ಟಿ ಆಗೇದೋ ಪಾವನ. ಏ ಸೀರೆ ಬಿಡೋದ ನಿಮ್ಮ ಶಿವಗ ನೇಗಲಿಲ್ಲ ನೀ ಯಾವ
ದೊಡ್ಡ ಸ್ವಾನ,
ಸೋನಾಳದವ ನೀ ಯಾವ ದೊಡ್ಡ ಸ್ವಾನ, ಗಳೂರ್ಗಿ ಊರಾಗ ನೀ ಯಾವ ದೊಡ್ಡ ಸ್ವಾನ. ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೇಗಿಲ್ಲ ನೀ ಯಾವ
ದೊಡ್ಡ ಸ್ವಾನ,
ಹುಡುಗಿ ಮುಂದ ನೀ ಯಾವ ದೊಡ್ಡ ಸ್ವಾನ. ಸೀರೆಗಾಸೆ ಮಾಡಿದ ಕೆಸಕನ, ಸೀರೆ ಉಟ್ಟ ಹೊಡೆದೋ ಭೀಮಸೇನ, ಸೀರೆ ಉಟ್ಟ ಹೊಡೆದೋ ಭೀಮಸೇನ. ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ
ಅಲ್ರೋ ಗಂಡ ಸ್ಥಾನ, ಅಲ್ರೋ ಗಂಡ ಸ್ಥಾನ, ಇಲ್ರೋ ಗಂಡ ಸ್ಥಾನ.
ಗಂಡ ಹಾಡವ್ರದ ಮೂರು ಮಂದಿ ಸೀರೆಯಂದ ಶ್ರೀ ಕಂಡಿಯನೇನ, ಸೀರೆಯೋಳು ಹೊಟ್ಯಾವತ್ರೇ ಭವನ, ಸೀರೆಯೋಳು ಹೊಟ್ಯಾವತ್ರೇ ಭವನ. ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರಗ್ಯಾನ
ರಾಮದ್ ಹೋಯ್ತೋ ಮಾನ, ಹೋಯ್ತೋ ಮಾನ,
ಇವ್ರ ಅಪ್ಪಂದ್ ಸೊನ್ನಾಳ ಹುಡುಗಂದ್
ಹೋಯ್ತೋ ಮಾನ,
ಅವ್ರ ಮುತ್ಯಂದ್
ಹೋಯ್ತೋ ಮಾನ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರಗ್ಯಾನ
ರಾಮದ್ ಹೋಯ್ತೋ ಮಾನ,
10 ರೂಪಾಯಿ ದನಿಗಿ ಐತೋ ಅಣ್ಣ,
ಇವರ ಮುತ್ಯಾದ ಹೋಯ್ತೋ ಮಾನ.
ಜಾಹಿರತ ತನಿಯ ಪಟ್ಟಣ
ಹೋಗಿ ಹಿಡಿ ಶ್ರೀದೇವಿಯ ಚರಣ,
ಹೋಗಿ ಹಿಡಿ ಶ್ರೀದೇವಿಯ ಚರುಣ.
ಹೇ ಕಂದ ವಾಸುನ ಚಂದದ ಕವಿಗಳು ವೈರಿ ಹೊಡೆದಂಗ ಬರಾರರ ಎದಿಯಾಗ ಹೊಡೆದಂಗ ಪಡಾಡಡ ಮೋತಿ ಹೊಡೆದಂಗ ಸರಾರ ಕಿಸೆದಾಗ ಹೊಡೆದಂಗ.
ಚಂದಾದ ನೋಡಿ ಕೇಳ ವೈರಿ ಹೊಡೆದಂಗ ಬಾನ, ಎದೆಯ ಹೊಡೆದಂಗ ಬಾನ, ಮೋತಿ ಹೊಡೆದಂಗ ಬಾನ, ಜೆದಿಯ ಹೊಡೆದಂಗ ಬಾನ,
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರರ ಎದೆ ಪಡಾಡಡ
ವೈರಿ ಹೊಡೆದಂಗ ಬಾನ, ಬರರ ಎದೆಯ ಹೊಡೆದಂಗ ಬಾನ, ಸರರ ಮೋತಿ ಹೊಡೆದಂಗ ಬಾನ, ಇವರ ಟೋಪಿಯ ಹೊಡೆದಂಗ ಬಾನ.
ಸರಾರ.
ಹಾಗೆ
ಏನ್ ಹೇಳತ್ತೇನ್ರಿ?
ಏನ್ ಹೇಳತ್ತಾನು?
ಈ ಹನುಮಂತನ ಗದ ಯಾರ ಕೈಯಾಗ ಕೊಟ್ಟಾನಪ್ಪ ಹನುಮಂತ ನಾ ಕೇಳೇನಿ.
ಹಾ ಹಾ ಹಾ, ನೀವು ಕೇಳಿದ್ರಲ್ಲ.
ತಮ್ಮ ಗದ ಊರ್ಲಾಕ್ ಹೋಗಿ ವಾಂಕಾಗಿ ನಿಂತಾನ, ಸದ್ದ ಚಾಲ್ತಿ ಐತಿ ಭೂಮಿ ತಲೆ ಮ್ಯಾಗ ನೋಡ್ಲಾಕ್ ಸಿಗ್ತದ.
ಹಾ ಹಾ, ಸಿಗುತ್ತದ.
ಯಾವ ಭೀಮನ ಕೈಯಾಗ ಗದ ಕೊಟ್ಟಾನ ಇವ್ ಹೇಳ್ತಾನ.
ಹ್ಞೂ ಹೇಳತ್ತಾನು.
ದಗದ ಬ್ಯಾರೆ ಐತಿ ಅದು ಪಕ್ಕಾ ತಿಳಿದ್ರ ಕೈ ಹಾಕೋ, ತಿಳಿಲಿಕ್ಕ ಹಿಂದಕ್ಕೆ ಸರಿ
ಸರಿ ಹಿಂದಕ್ಕ
ಕೆಲಸ ಇಲ್ಲ ನಿನ್ನ ಕಡೆ ಅಂತ ಹೇಳ್ತಾನ. ಅದು ಹೆಂಗ?
ಹೆಂಗ
ಸುನ್ನಾಳದ ಹುಡುಗ ನಾಜರ್ಕರ ಮನಸ್ಸು ಮಾಡಿದ್ರ
ಏನಾಗತ್ತದ?
ಹೊತ್ತು ಮುನಿಗೆ ಮನಿಗೆ ಹೋಗ್ಲಾಕ ನಿನಗೆ ಬಸ್ ಚಾರ್ಜ್ ಕೊಡು ಗುಡ್ಲಾಕಿಲ್ಲ, ಮತ್ತೆ ಇಟ್ಟು ಗ್ಯಾರಂಟಿ ನಂದು. ನಾಜರ್ಕರ್ ನಿನ್ನ ಅಡ್ಡ ತರಬಲಾಕ ಕೂತ್ರ ನಿನಗೆ ಒಂದ ಮಾತು ಕೇಳೇನಿ, ಅದು ಬಿಡುಗಡೆ ಆಗುವತ್ತ ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಚಾಲೂ ನಡ್ದೈತಿ.
ಹಾ, ಯಾಕ?
ಅದು ಹಂಗ ಗದ ಯಾರ ಕೈಯಾಗ ಕೊಟ್ಟಾನೋ ಆ ಗದ ಹಿಡ್ಕೊಂಡವ್ರು ಯಾರ, ಹಿಡ್ಕೊಂಡ ಅವನ ಹೆಸರು ಏನ, ನನಗ ಬರಂಗಿಲ್ಲ ಅಂತ ಹೇಳಿ ನನ್ನ ಕೂಡಿರುವಂತ ದೈವಕ್ಕ 3 ಸಲ ಶರಣಾಗ ರೋಕ್ ಬಾಯ್ ಠೋಕ ಇದ ಜಾಗನ್ಯಾಗ ಹಿಂತಲೇ ಹಿಂಗ ನಿತ್ತಾನತ ನಾ ಹೇಳ್ತಾನ.
ಹಾ, ನಡ್ದದ ಚಾಲು. ಹಾ ಹಾ, ಕೇಳ್ಯಾರ್ಲೆ. ಹಾ, ಕೈ ಮುಗಿ. ಹಾ ಹಾ
ಅದನ್ನ ಬಿಟ್ಟನ್ರಿ ಕಲ್ಲಕ್ಕ ಮಲಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗೋದಾಗದ ಮಾಡ್ಲತ್ತೇನ ಸುನ್ನಾಳದವ.
ಹಾ, ಈಗ ಬಂದ ನೋಡ ನಮ್ಮ ಸಾಂಬನ ಬಡ್ಡ್ಯಾಗ ಯಾಕೆ ತೊಗ್ಯಾರ ನಿಮ್ಮ ಜಗದಂಬ?
ಏನಂತ ಹೇಳಿ ಇಲ್ಲೇ ಡೊಗ್ಲಕ್ಕ ಬಂದಾನ್ರಿ ಅವ, ಒಟ್ಟ ಇಲ್ಲೇ ಡೊಗು ಸುದ್ದಿ ಅದಾನ್ರಿ ಅವ.
ಇಲ್ಲೇ ಬಂದಾನು.
ಅವ ಯಾನ್ ಹೇಳತ್ತೇನ್ರಿ? ಇರ್ಲಿ, ಯಾಕಂದ್ರೆ ಇನ್ನೊಂದು ಜರಾನ ಹೊತ್ತಾಗಂಗೆ ಕಾಣ್ತದ. ಬೇಕಾ ಅದು ಬಿ ಅದಿದ್ರನ ಜಾತ್ರೆ ಆಗೋದೈತಿ, ಎಲ್ಲ ಬೇಕ.
ಹಾ ಹಾ,
ಅದಕ್ರಿ ಮಾಸ್ತರ ಒಟ್ಟ ದನಿಗೆ ಮಾಡಬೇಡ ಪನಿ.
ಏನಾಗ್ತದ? ಬಿಡಿ ಒಟ್ಟ ಹೊರಗೆ ಬಿಡಿಬ್ಯಾಡ.
ಹಾ, ಬಿಡಿ ಮಾತ್ರ ಹುಗಿ ಒಟ್ಟ ಬಿಡಬೇಡಿಲ್ಲ, ನಮ್ಮ ಸೂರು ಬೀಳ್ತಾವ್ ನೀ ಹುಡಿ ಅದೇನು ಬಿಡಿ ಸೇದತಿ ಅದಕ್ಕೆ
ಹಾ, ಹುಗಿ ಎಲ್ಲಿ ಇಡತ್ತೀರಿ ಅವಂಗ?
ಹುಗಿಯ ಆ ಗಂಡ ಆಡೋನ್ ಕಿಸೆದಾಗ ಇರ್ಲಿ.
ಹಾ ಹಾ ಹಾ, ಏನ್ ಕೇಳ್ತಾನು?
ಏನು ಕೇಳತ್ತೇನ್ರಿ? ಓಂ ಅಂದ್ರ ಗಂಡ ಐತತ್ರಿ ಮಾಸ್ತರ.
ಹ್ಞೂ ಹೇಳತ್ತಾನ.
ಏ ಓಂಕಾರ ಅನ್ನೋ ವಸ್ತು ಗಂಡಂಬ ವಸ್ತು ಐತಿ, ಓಂ ಅಂದ್ರ ಗಂಡ ಐತಿ ಅಂತ ಹೇಳ್ತಾನವ.
ಹ್ಞೂ ಹೇಳತ್ತಾನು.
ತಮ್ಮ ಓಂ ಹೆಂಗ ಗಂಡ ಆಗ್ತದ್ರಿ?
ಹೆಂಗ
ವಿಚಾರ ಮಾಡೋ ಮಾತೈತಿ. ನಿನಗೊಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ತಾನು.
ಹೆಂಗ್ರಿ?
ನಾನು ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗ ಸಸಾರ ಅಲ್ಲಿ ಆಗ್ಯದೇನು ಸಂಸಾರ?
ಸಸಾರ
ನಾ ಬರೋಕ್ಕಿಂತ ಮೊದಲು ನಿನಗ ನೀ ಲೆಕ್ಕಿನ್ಯಾಗ ಬಂದಿಲ್ಲ, ಚಾಜಕ್ಕ ಬಂದಿಲ್ಲ, ಬರೇ ಒಂದು ಮದುವೆ ಅಂದ್ರದಾಗ ನೂರು ಸುತ್ತಾಗ ಮಗಿ ಹಿಡ್ಲಾಕ ಬಂದಿಲ್ಲ.
ಇಲ್ಲ ಬಂದಿಲ್ಲ.
ಯಾಕ ನನ್ನ ಕಟ್ಕೊಂಡೇ ಇಲ್ಲ, ಸುದ್ದಾಗಿಲ್ಲ, ನೀ ಹೆಂಗ ಬರ್ತೀಯಲ್ಲ ಚಾಜಕ್ಕ?
ಅಲ್ಲಿ ಹಂಗ ಬರ್ತಿ ಚಾಚಕ?
ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗ ಸಸಾರ.
ಸಸಾರ.
ಯಾವಾಗ ನಾನು ಕಟ್ಕೊಂಡೆ ನೋಡಿ, ಯಾವಾಗ ನಿನ್ನ ಮನ್ಯಾಗ ನಾ ಬಂದನೆಲ್ಲ ಅವಾಗ ಚಾಲ್ತಿ ಆತು ನೋಡು ಸಂಸಾರ.
ಏನಾತ ಅವಾಗ? ಅವಾಗ ಸಂಸಾರ
ಸದ ಮುಂದೆ ಒಂದು ಪೂಜೆ ಬಂದ ಬಳಕ ಸಂಸಾರ.
ಸಂಸಾರ
ಬರೇ ಇದು ಓ ಅಟ್ಟ ಇತ್ತು ಕರೆ, ಇದು ತಳದಾಗ ಚಾಜಕ್ಕಿದ್ದಿದ್ದಿಲ್ಲ, ಉಪಯೋಗ ಬಂದಿದ್ದಿಲ್ಲ.
ಎಲ್ಲಿಲ್ಲ.
ಓದ ಮುಂದೆ ಯಾವಾಗ ಬಂದ ನನ್ನ ಪೂಜೆ ಕೂತು ನೋಡ, ಓಂ ಅಂತ ಹೇಳಿ ನಾಮ ಬಂದದ.
ಅವಾಗ ಏನಾಗ್ಯದ? ಹೌದೌದು.
ಆ ಪೂಜಿನ ನಾ ಆ ಪೂಜಿನ ಜರ್ಕರ್ ತಕ್ಕೊಂಡು ಬಿಟ್ರೆ ನಿಮ್ಮದಗದ ಏನಾತತಿ? ಮೂರು ಮಂದಿದ ನಾಯಿಗತ್ಲೆ ಓ ಅನ್ಕೋ ತಿರ್ಗಬೇಕಾಗ್ತತಿ ಜಗದಾಗ.
ಏನಾಗ್ತತಿ?
ಓಂ ಅಂತೇಳಿ ನಾಮ ಬರಬೇಕಾದ್ರ ನನ್ನಿಂದ ನಿನಗ ಬಂದದ.
ಬಂದದ.
ಹಂಗ ನೋಡಿ ಸಂಸಾರದೊಳಗಾದ್ರು ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ, ನಾ ಬಂದ ಮೇಲೆ ಚಾಲ್ತಿ ಆತ ಸಂಸಾರ.
ಹೌದೌದು. ಸಂಸಾರ.
ಈ ಕಡೆ ನನ್ನಿಂದ ನಾ ಬಂದ ಬಳಕ ಮುತ್ಯಾದಿ ಕಾಕಾದಿ ಗಂಡಾದಿ ಕಾಕ ಬಾಬಾ ಅಣ್ಣ ತಮ್ಮ ಹೊಯ್ ನೈ ಸಗಲ ಚಾಲ್ತಿ ಪುಡ ಸಗಳ ಚಾಲು झालं.
ಹಾ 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 ಹಾ. ಹೌದೌದು.
पाठीमाग काय नसतं तवा. मराठी शाळा झालाय हो माझा पण, मराठी शाळा झालाय म्हणून थोडं थोडं येतात मला पण.
ಹಾ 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 ಹಾ
ಯಾಕಂದ್ರೆ ನಮ್ಮದು ಇದು ಮಹಾರಾಷ್ಟ್ರ ಏರಿಯಾ ಅಲ್ರಿ.
ಹಾ
ಹಾಂ, ಅದಕ್ಕೊಂದು ಸ್ವಲ್ಪ ಇಲ್ದ ಒಳಗೆ ಝಲಕ್ ಕೊಡ್ಬೇಕಾಗ್ತದ.
ಹಾ ಕುಡ್ರಲೆ.
ಇರ್ಲಿ ಮಾಸ್ತರ, ಹೇಳತ್ತೆ ಅವನು ಎಲ್ಲ ನನ್ನಿಂದಾಗ್ಯದ, ನಾ ಮಾಡೇನಿ, ನಾ ದೊಡ್ಡವ.
ಹಾ ಹಾ. ದೊಡ್ಡ ಮಾತು ಹೇಳತಾನ.
ನಮ್ಮ ಸಂಬನ ಬಡ್ಡ್ಯಾಗ ಯಾಕೆ ಡೊಗ್ಯಾಳ ನಿನ್ನ ಜಗದಂಬ ಅಂತ ಹೇಳತ್ತೆ ನಾವು. ಅಲ್ಲೋ ತಮ್ಮ, ಯಾರ ಬುಡಕ ಯಾರ ಡೊಗ್ಯಾರ ಅನ್ನೋದು ನಿನಗೆ ಅರು ಇದ್ದು ಮಾತಾಡ್ತೀವೋ ಇಲ್ಲದ ಮಾತಾಡ್ತೀವೋ?
ಹಾ ಹಾ. ಹೆಂಗ್ರಿ?
ನನ್ನ ಶರೀರ ಅನ್ನುವಂಥ ಶಕ್ತಿ ನಡಬಾರಕ ಬಂದ ನಿನ್ನ ಓ ಅನ್ನುವಂಥ ಬೀಜ ಬಂದು ಇಲ್ಲಿ ಬಂದು ಡೊಗ್ಗಬೇಕಾಗ್ಯದ.
ಡೊಗ್ಗ ಬೇಕಾಗ್ಯದ.
ನನ್ನ ಶರೀರ ಒಳಗ ಬಂದ ನೀ ಡೊಗ್ಗಿ ಕರೆ, ನಿನಗ ನಾ ಡೊಗ್ಗಿ ನಡದಕ್ಕೆ ಅಲ್ಲ.
ಎಲ್ಲೆಲ್ಲ ಹೆಂಗಾಗ್ಯದ?
ಅವಂಗೆ ಹೆಂಗಾಗ್ಯದ್ರಿ ಮಾಸ್ತರ? ನನಗೊಂದು ಮಾತು ಹೇಳ್ಯಾನ್ರಿ ಅವ, ಸಗದಿ ಸೂಕ್ಷ್ಮಿ ಒಳಗೆ ಹೇಳ್ಯಾನ್ರಿ. ಹೆಂಗ?
ಏನತ?
ನಾನು ಮ್ಯಾಗಿನ ಕುಸ್ತೆ ಕೇಳತ್ರಿ, ತೆಳಗಿನ ಕುಸ್ತೆ ಕೇತ್ರಿ.
ಹ್ಞೂ ಹೇಳತಾನ.
ನಮ್ಮ ಯೂಟ್ಯೂಬ್ ಚಾನಲ್ದವ್ರಿಗೆ ಕೇಳಿ ಕೇಳಿ ಸಾಕಾಗೈತಿ, ನಿಮ್ಮ ಮಾತು ಹೇಳ್ದಾಗ ಇದಾಗೈತಿ ತರ.
ಹಾ ಹಾ
ಯಾಕಂದ್ರೆ ಯಾವ ಎಟ್ ಹೇಳ್ತಾನ ಅಟ್ಟ ಹೇಳ್ಬೇಕಲ್ರಿಪ್ಪ ನಾನು.
ಹಾ ಹೇಳ್ಬೇಕ್ರಲ್ಲ.
ನನಗೊಂದು ಮಾತು ಹೇಳ್ಯಾನ್ರಿ ಅವ, ನಾನು ತೆಳಗಿನ ಕುಸ್ತೆ ಕೇತ್ರಿ, ಅವ ಮ್ಯಾಗಿನ ಕುಸ್ತೆ.
ಏನತ?
ಮತ್ತ ನಾವೊಂದು ಮಾತು ಅನ್ಬಾರ್ದನ್ಯಂದ್ರೆ ಎಲ್ಲಿ ಹೋಗ್ತತಿದು ಮಾತು?
ಹ್ಞೂ ಹೇಳತಾನ.
ಸಾವಿರಾರು ಗಂಡಾಳ ಒಳಗೆ ನನಗತಿ ಅಂದ್ರೆ ನನಗೊಂದು ಸ್ವಲ್ಪ ಭಾಳ ಇಲ್ಲ ಪೆಟ್ಟು ಹತ್ಲಾಕಿಲ್ಲ ಏನು ಮನಸ್ಸಿಗೆ.
ಏ ಹತ್ತದರ್ಲೆ.
ನಾ ತೆಳಗಿನ ಕುಸ್ತ್ಯಾಕ ಒಪ್ಕೋಣು, ನೀ ಮ್ಯಾಗಿನ ಕುಸ್ತ್ಯಾವ.
ಹಾ ಹಾ. ಮ್ಯಾಗಿನ ಕುಸ್ತಾವ.
ಗೆದ್ದದ ಏನು ಮ್ಯಾಗಿನ ಕುಸ್ತಿಯಾಗ ನೀ ಕರೆ ಕರೆ ಆಣಿ ಮಾಡಿ ಹೇಳು ಮುಂದಿನ ಸಂಧಿ.
ಹ್ಞೂ ಬೇಕಲ್ಲ ಗೆದ್ದದ.
ಒಂದ್ ಬಿಟ್ಟು ಎರಡು ಕುಸ್ತಿ ಹಿಡಿಗುಡ್ದ ಹನುಮದೇವ್ರ ಗುಡಿಗೆ ಹೋಗ್ಯದ ಹಾಸಿಗೆ.
ಹ್ಞೂ ಇವ್ರು ಹಾಸಿಗೆ ಕಡೆ.
ನೀ ಹೆಂಗ ನನಗೆ ಮ್ಯಾಗಿನ ಕುಸ್ತಿ ಅವ್ ಗೆಲ್ತೀಯಪ್ಪ?
ಹ್ಞೂ
ಯಾಕ್ರಿ ದೈವದವ್ರ?
ಹಾ ಹಾ.
ಅವಾಗ ಅಂದ ಮಾತಿಗೆ ಅನ್ಬೇಕಾಗ್ಯದ, ನಾ ಹುಟ್ಟಿಸ್ಕೊಂಡಂತೂ ಅಂದ ಮಗಳಲ್ಲ.
ಹೌದೌದ್ರಿ.
ನಾ ತೆಳಗಿನ ಕುಸ್ತ್ಯಾಕ ಹೌದ, ತೆಳಗಿನ ಕುಸ್ತ್ಯಾಕಿನ ಅದನಿ ಖರೆ.
ಹಾ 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 ಹಾ.
ಒಂದು ಬಿಟ್ಟು ಎರಡು ಕುಸ್ತಿಯಾಗ ಚಿತ್ತ ಮೇಲೆ ಬಿದ್ದದಿ ನೀನ, ನಾ ಇಲ್ಲ.
ಇವು ಇಲ್ಲ.
ಕುಸ್ತಿ ನಿನಗ ನೇಗಿಲ್ಲ, ನನ್ನ ಕುಸ್ತಿ ನೇಗದಂಗ ನಿನಗ ಕುಸ್ತಿ ನೇಗಂಗಿಲ್ಲ ಓಯಪ್ಪ.
ನೀಗಂಗಿಲ್ಲ.
ಸಣ್ಣದೊಂದು ಉದಾಹರಣೆ ಕೊಡ್ತೀನಿ ಕೇಳು.
ಹೆಂಗ?
ಮೊದಲ 8 ಎತ್ತಿನ ಗಳೆ ಇದ್ದುವ.
ಹಾ ಹಾ ಇದ್ದುರ್ಲೆ.
ಮೊದಲ 8 ಎತ್ತಿನ ಗಳೆ ಇದ್ದಾಗೂ ಇದ ಭೂಮಿ ಇತ್ತ.
ಇದ ಭೂಮಿತ್ತು.
ಭೂಮಿ ಏನ್ರಿ ಬದಲಾಗ್ಯದನ್ರಿ?
ಏನಿಲ್ಲ, ಅದ ಐತ್ರಲೆ.
ಭೂಮಿ ಭೂಮಿ ಅದ ಇತ್ತ. ಮೊದಲ 8 ಎತ್ತಿನ ಗಳೆ ಇತ್ತು, ಆಮ್ಯಾಲ ಬಂದ ಕಿಸಿಂದ 4 ಎತ್ತಿನ ಗಳೆ ಬತ್ತು.
ಇದ್ದು ಬಂದೂರ್ಲೆ.
ಈಗ ಅವಾಗಾದ್ರೂ ಅದ ಭೂಮಿ ಇತ್ತು.
ಅದ ಭೂಮಿ.
ಈಗ ಸದ್ದಕ್ಕ ಬಂದ 2 ಎತ್ತಿನ ಗಳೆ ಬತ್ತು ಇದ ಕಲಿಯುಗದೊಳಗ.
ಈಗ ಹೆಂಗ? ಹಾ ಹಾ
ಈಗಾದ್ರೂ ಅದ ಭೂಮಿ ಐತಿ, ಫರಕ್ಕಾಗಿಲ್ಲ.
ಅದ ಐತ್ರಲೆ ಭೂಮಿ. ಇಲ್ಲ.
ಎತ್ತುಗಳಿಗೆ ನೇಗಿಲ ಹೊಡಿ ದಗದ ನೇಗಿಲ ಮತ್ತ ರೈತರು ಒಂದು ಬ್ಯಾರೆ ದಗದ ನಡಿಸ್ಯಾರ ಈಗ.
ಏನು ನಡಿಸ್ಯಾರ ಈಗ?
ಅವು ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ತಂದಾರ ಈಗ ಒಳಗೆ.
ಹ್ಞೂ, ಈಗ ಏನ್ ಮಾಡ್ಲತ್ತಾರ?
ಅವಳು 100 ಸ್ಪೀಡ್ ಇಟ್ಟು ಒಳಗೆ ತಿರ್ಲಾತ್ಯಾರ ಕರೆ ಮಾಡೋದೇನ ಸಿಕ್ಕ ಒದ್ದಾಡ್ಲತ್ತಾವ ಕಡ್ಯಾಕ ತಕೋ ಅಂದತ್ತೇನ ಭೂಮಿ.
ಇಲ್ಲ.
ಹಂಗ ನೋಡು, ಅಟ್ಟ ತಿಳ್ಕೊನಿ ಸೂಕ್ಷ್ಮ ಒಳಗ.
ಹಾ ಏ
ದೈವೇ ದೇವರಂತ ಬಾಯೆ ಮಾಡ,
ಬಾಯಿ ಮಾಡತೇನೆ
ಏ ಎಲ್ಲೇ ಅದನು ನಿನ್ನ ದೇವರ, ಏ ಯಾವ ಭಡ್ಯನ ಮಗ ಹಡದಾನವನ್ ಹೇಳೋ ಅವರ ತಾಯ ತಂದೆ, ಅಜ್ಜನ ಹೆಸರ ಮೋತ್ಯಾನ ಹೆಸರ ಮೊಮ್ಮಗನ ಹೆಸರ.
ಎಲ್ಲಿ ಅದನ ನಿಮ್ಮ ದೇವರ? ಯಾವ ಭಜನ ಮಗ ಹಡದಾನವನಿಗೆ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಏ ಯಾವ ಭಡ್ಯನ ಮಗ ಹಡದಾನವನಿಗೆ ಹೇಳು ತಾಯ ತಂದೆ ಹೆಸರ, ಅಜ್ಜನ ಮೋತ್ಯಾನ ಮೊಮ್ಮಗನ ಹೆಸರ.
ಭಜನ ಮಗ ಹಡದಾನವನಿಗೆ ಹೇಳ ತಾಯಿ ತಂದೆ ಹೆಸರ, ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ದೇವ್ರ ದೇವರಂತ ದೆವ್ವ ಬಡದ,
ಜವ ಬಡದಾತೇನೋ ದೇವರಂತ ಜವ ಬಡದ ಏನೋ ಜವ ಬಡದಾತೆ.
ದೇವರ ದೇವರಂತ ದೆವ್ವ ಬಡದ ತೇನ ದೆವ್ವ ಹಿಡ. ಬರೇ ಡಪ್ಪ ಬಾರಿಸಾಡಿದ್ರ ಕೂತು ನಿದ್ದೆ ಮಾಡೋ ಸಹಿತ ಎದ್ದು ಕೂತಿರ್ಬೇಕು. ಇವನು ಡಪ್ಪ ಬಾರಿಸೋದು ಇವನು ಬ್ಯಾರೆ,
ಅವ ತಾಳ್ನಾಗ ಹೆಂಗ ಮಾಡ್ತಾನ?
ಅವನದಾಗದ ಹೆಂಗ
ಇಲ್ಲಿ ಹಿಡಿದು ಬಾರ್ಸ್ಲತ್ತಾನ ಅವ.
ಇಲ್ಲಿ ತಮ್ಮ ಜೋಡ್ನದು ಕಟ್ಟಾದಿತ್ತು.
ನಾನು ಅದ ಚಿಂತೆ ಮಾಡ್ಲತ್ತಾನೆ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ಜವ ಬಡದಾತೇನೋ
ಏ
ದೇವರ ಇರುವದ ಯಾವೂರ?
ಏ ಅವನ ಊರಿಗೆ ಮತ್ತ ನಿನ್ನ ಎಷ್ಟಾಯ್ತು ತಮ್ಮ.
ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ತಂತಾರ.
ಇದರ ಜಂತ ಇದರ ತಂತರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಅಂತರ ಮ್ಯಾಲ ಜಂತರ ಇದರ ತಂತರ.
ಊರಿಗೆ ಮತ್ತ ನಿಮ್ಮ ಊರಿಗೆ ಅಷ್ಟಾಯ್ತು ಅಂತಾರ ಜಂತಾರ ತಂತಾರ.
ಆರು ಶಾಸ್ತ್ರ 18 ಪುರಾಣ
ನೆಂಟ ಪುರಾಣ ಎಲ್ಲ
ಏ ಕೂಗತಾವ ದೇವರ ಹೆಸರ.
ಕೂಗತಾವ ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಎಲ್ಲಾರ್ಕ ಸಾತ್ ಕುಸ್ತಾರ ಮನೆಗೆ ಹೋದಹರ.
ವೇದ ಶಾಸ್ತ್ರ ಓದಿಯ ದೇವರ ಸಾತಾರ ಅತ್ತಾರ ಮನೆಗೆ ಹೋದ ಎದ್ದ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವ
ಏ ದೇವರ ಇಲ್ಲದ ಸತ್ತಾರ ಆತಾರ ಮನೆಗೆ ಹೋದಾರ.
ಕೂತ ಅತ್ತಾರ ಮನೆಗೆ ಹೋದಾರ. ನಿನ್ನ ದೇವರಿದ್ದರ ಎಲ್ಲಿ
ಎಲ್ಲಿ ಅದನ ತೋರೆ ಸೋ ತೋರೆ ಸೋ ತೋರೆ ಸೋ.
ನಿನ್ನ ಕಲಿಸಿದ ಗುರವಿನ ಕರಸೋವ. ಒಂದು ಮಾತು ಹೇಳ್ಯಾರಿ,
ಏನತ?
ಹುಡುಗ ಯಾಕೋ ನಮ್ಮ ಅಪ್ಪ ದೊಡ್ಡವ ಸಾಂಬ ದೊಡ್ಡವ ಅಂತ ಹೇಳತ್ತೇನವ.
ಹ್ಞೂ ಹೇಳತಾನು.
ತಮ್ಮ ರಕ್ತನಂದ ಮಾಂಸನಂದ ಚರ್ಮನಂದ, ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ಇದೇನದಲ್ಲ ಚರ್ಮ ಅನ್ನುವಂಥ ಪಿಂಡ ಇದು ನಂದದ.
ಹಾ ಹಾ ಏನಾಗ್ತದ? ಹಾ ಹಾ
ಸಾಂಬ ದೊಡ್ಡವ ಇದ್ದಂದ್ರ
ಸಾಂಬಾ ದೊಡ್ಡವಿದ್ದಂದ್ರೆ ಏನ್ ಮಾಡ್ಬೇಕಾಗಿತ್ತು?
ಇದು ಕಣ್ಣಿಗೆ ಮೈಕ್ ಕಾಣಿಸ್ತತಿ, ಇದಕ್ಕೆ ರೂಪ ಐತೆ ಅನ್ನಂಟ್ಲೆ ಇದಕ್ಕೊಂದು ನಾಮ ಬಂದತಿ ಮೈಕ್ ಅಂತೇಳಿ.
ಹೌದೌದ್ರಿ. ಹಾ ಹಾ ಬಂದದ ನಾಮ.
ಸಾಂಬ ಅಂತೇಳಿ ಕರಿಬೇಕಾದ್ರೆ ಪರಮಾತ್ಮ ಅಂತೇಳಿ ಕರಿಬೇಕಾದ್ರೆ ಏನು ನೋಡಿ ಪರಮಾತ್ಮ ಅಂದಿ.
ಏನಾಗ್ತದ? ಹಾ ಹಾ ಬೇಕಲ್ಲ.
ರಕ್ತನಂದ ಮಾಂಸನಂದ ಅವಂಗ ರೂಪ ಇರಬಾರ್ದ.
ಹಾ ಇರಬಾರ್ದ.
ಇದು ಮೈಕ್ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ರೂಪ ಐತಿ,
ಆ ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿನ ಸ್ವರೂಪ ಐತೆ.
ಪರಮಾತ್ಮ ಅಂತೇಳಿ ಕರಿಬೇಕಾದ್ರೆ ಏನು ನೋಡಿ ಪರಮಾತ್ಮ ಅಂದಿ?
ಹಾ ಹಾ
ಏನ ಕೈ ನೋಡಿ ಅಂದ್ಯೋ, ಕಾಲು ನೋಡಿ ಅಂದ್ಯೋ, ಏನು ನೋಡಿ ಅಂದಿ ಅವಂಗ ಪರಮಾತ್ಮ ಅಂತೇಳಿ.
ಬೇಕಲ್ಲ.
ಅದು ಒಂದ್ರಿ.
ಏನಾತ್ರಿ?
ಈ ಮೂರು ಮಂದಿ ನಿಂತ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ನಿನ್ನೆ ಹಿಡ್ಕೊಂಡು ಇಂದಿನ ತಕ ಹಲಬಲಾತೀರಿ.
ಹಾ ಹಲಬಲತಾರು.
ಕರೆ ಕರೆ ನಿಮ್ಮ ಅಪ್ಪನ ಬೆಳೆಸವ್ರ ಆದ್ರ ನೀವು ಸುನ್ನಾಳದವ್ರ.
ಏನ್ ಮಾಡತ್ತೀರಿ?
ನನ್ನ ಭೂಮಿ ಬಿಟ್ಟು ಒಂದು 3 ಫೂಟ ಗಜಾನಿತ್ ಹಾಡಿಕೆ ಮಾಡ ಅಂದ್ರೆ ನಿಮ್ಮ ಅಪ್ಪ ಬೆಳಿತಾನೆ. ಅದು
ಅವಾಗ ಬೆಳಿತಾನ ನಿಮ್ಮ ಅಪ್ಪ.
ಭೂಮಿ ತಾಯಿ ಅವತಾರ ನಂದ ಇಲ್ಲಿ ಡೊಗ್ಗಿ ಮಾಡೋದೇನು ಕೊಳೆಂಬಿದ್ದದ ಎಲ್ಲ ಅಪ್ಪನ ಬೆಳೆಸೋದು.
ಹಾ ಹಾ
ಕುತ್ರ ಭೂಮಿ ಬೇಕ, ನಿತ್ರ ಭೂಮಿ ಬೇಕ, ಸತ್ರ ಸೈತಿ ನನ್ನ ಭೂಮಿನ ಬೇಕ.
ಭೂಮಿ ಬೇಕು.
ಭೂಮಿ ಬಿಟ್ರ ಕಡಿಯಾಕಿಲ್ಲೋ ತಮ್ಮ, ಬರೇ ಒಂದು ಸಣ್ಣದ ಬೀಜ ಬಿತ್ತಬೇಕಾದ್ರೂ ನನ್ನ ಭೂಮಿ ಬೇಕ.
ಹೆಂಗ ಭೂಮಿ ಬೇಕು?
ಭೂಮಿ ಇದ್ದಾಗ ಬೀಜನ ನಾಟಬೇಕಾಗೈತಿ.
ಹಾ ಇವು ಹೇಳ್ಯಾನಲ್ಲ, ನಮ್ಮ ಬೀಜ ಬಹಳ ಶ್ರೇಷ್ಠ ಐತೆ ಅಂತ ಹೇಳ್ತಾನ.
ಹೆಂಗ ಇವು ಬೀಜನಾಗ ಬೀಜ, ಇವು ಮೂರು ಬೀಜ ಫರ್ಕ್ ಅದಾವ್ರಿ ಇವು ಸುಣ್ಣಾಳ್ದು.
ಇವು ಹೆಂಗ ಬೀಜಗಳ?
ಬೀಜನ್ಯಾಗ ಬೀಜ ಅಂದ್ರೆ ಇವು ಹೆಂಗ?
ಹೆಂಗ್ರಿ?
ಎಲ್ಲ ಬೀಜ ಹಂಗ ಹಾಕಂಟ್ಲೆ ನಾಡ್ತಿರ್ಬೇಕು. ಈ ಬೀಜಗಳು ಹಂಗಲ್ರಿವ.
ಈ ಬೀಜ ಹೆಂಗ?
ಇದು ಕೊತ್ತಂಬರಿ ಬೀಜದ ಕೆರು ಹಾಕೊಂಡು ಗಾಂವ್ ಮಾಡಿ ಅರ್ಧ ಹಚ್ಚಿದಾಗ ಅಟ್ಟ ನಾಡ್ತದ ಇದು.
ಈ ಬೀಜ ಹಾ ಹಾ
ಇದು ಸುನ್ನಾಳ ಬೀಜ. ಅನಬ್ಯಾಡ ತಮ್ಮ ಅಂದ ಅನ್ಸೋಬೇಡ ನನ್ನ ಕಡೆ.
ಹಾ ಹಾ.
ಮತ್ತ ಒಂದು ಮಾತು ಹೇಳ್ಯಾನ್ರಿ, ಪರಮಾತ್ಮನದಿಂದ ಆಗೈತಿ ಎಲ್ಲ, ಪರಮಾತ್ಮ ದೊಡ್ಡವ.
ಏನತ? ಪರಮಾತ್ಮ ದೊಡ್ಡವ ಅಂತ ಹೇಳ್ತಾನ.
ನಿರಾಕಾರದಾಗ ಸಹಿತ ಪರಮಾತ್ಮ ಅದಾನಂದಿ.
ಹಾ ಹೇಳೇನು?
ನಿರಾಕಾರ ಅಂದ್ರೆ ಯಾವುದು ತಮ್ಮ?
ಹಾ ಯಾವ್ದ?
ಅಲ್ಲಿ ನಿರಾಕಾರಕ್ಕೆ ಯಾಕೆ ಬಡದಾಡ್ಲಾಕತ್ತಿ? ಅದನ್ನ ಯಾವ ನೋಡ್ಯಾನ? ಇಲ್ಲೇ ನಿರಾಕಾರ ಮಾಡಿ ತೋರಿಸ್ತಾನೆ ಕೇಳ.
ಹೌದೌದು, ಹೆಂಗ
ನಿರಾಕಾರ ನಿನ್ನಿಂದಾಗಿಲ್ಲ, ನನ್ನಿಂದಾಗ್ಯದ ಅದು.
ಹೆಂಗಾಗ್ಯದ?
ನಾ ಮಾತ್ರ ಸಿದ್ಧಾಂತ ಕೊಡ್ತಾನ, ಅದನ್ನ ಬಂದ ನೀ ಏನ್ರ ಸುಳ್ಳು ಮಾಡವಿದ್ದೆ ಅಂದ್ರೆ ಮಾಡ.
ಹಾ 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 ಹೆಂಗ್ರಿ?
ನಿರಾಕಾರ ಮಾಸ್ತರ ಒಂದು ವರ್ಷದೊಳಗೆ ದಿವಸ ಎಟ್ಟದವ್ರಿ
ಹಾ ಎಷ್ಟದಾವ್ರಿ ದಿವಸ?
ತಮ್ಮ? ಪಂಚೀಕರಣಿ ಅಭ್ಯಾಸ ಮಾಡ್ರೆ ಗೊತ್ತಾತತಿ ಸುದ್ದಿ.
ಹೌದೌದು,
ಒಂದು ವರ್ಷದೊಳಗೆ 365 ದಿವಸ ಅದಾವ.
365 ದಿವಸ ಅದಾವು.
365 ದಿವಸ ಅದಾವಪ್ಪ. 365 ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಏನಾಗ್ತದ ಅವಾಗ? ಒಂದು ಹನಿ ರಕ್ತ ತಯಾರಾತು.
ಅನ್ನಂದ್ರ ಸಾಕ್ಷಾತ್ ಹೆಣ್ಣದ.
ಹೆಣ್ಣದ.
ನಾನು ಅನ್ನ ಉಂಡಾಗ ನಿನ್ನಲ್ಲಿ ಉಳ್ಕಿದ್ದೆಲ್ಲ ಚಾಲು ಆತಿ ಕಡೆ ಮುಂದೆ.
ಹೌದೌದ್ರಿ.
ನಾನು ಅನ್ನ ಉಂಡ ಮ್ಯಾಲ 365 ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹಾ ಹಾ ತಯಾರಾತು.
ಅಂತ 365 ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಒಂದು ಹನಿ ಬಿಂದು ತಯಾರಾತು.
ಅಂತ 365 ಹನಿ ಬಿಂದು ಕರಗಿದಾಗ ಒಂದು ಹನಿ ಚೈತನ್ಯ ತಯಾರಾತು.
ಏನಾತ ಅವಾಗ?
ಪ್ರಾಯಕ್ಕೆ ಬಂದು ಕೂತಿ ನಿನ್ನ ಮನ್ಯಾಗ ನೀನು.
ಹೌದೌದ್ರಿ.
ತಾಯಿ ತಂದೆ ವಿಚಾರ ಮಾಡ್ತಾರೆ,
ಏನತ್ ವಿಚಾರ ಮಾಡ್ತಾರ?
ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಹಾ ಅವಾಗ ಏನ್ ಮಾಡ್ತಾರ?
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ. ಆಹಾ, ಜಲ್ದಿ ಭಾಳ ತಿಳಿತದ.
ತಿಳಿತೈತಿ.
ಯಾಕಂದ್ರ ಮಂದಿ ಹೊಲ ಮೇದ ಎಲ್ರಿ ಮಗ ಮನಿಗೆ ಕಾಗಾಳಿ ತಂದಗಿಂದ ಅಂತ ಹೇಳಿ ನನ್ನ ಹುಡುಕ್ಯಾಡಿ ತಂದ ನಿನಗ ಗಂಟು ಹಾಕ್ಯಾರ.
ಹಾ ಏನ್ ಮಾಡ್ತಾರ ಅವಾಗ? ಹಾ ಹಾ
ಆ ಏನು ಒಂದು ನೀರಿನ ಆಕಾರ ಬಿಂದು ಇತ್ತು ನೋಡಿ ನನ್ನ ಶರೀರ ಒಳಗ ಇದ್ದಾಗ, ಏನದಕ್ಕ ಕೈಯಾಗಿಲ್ಲ, ಕಾಲಾಗಿಲ್ಲ, ಕಣ್ಣಾಗಿಲ್ಲ, ಮೂಗಾಗಿಲ್ಲ, ಕಿವಿಯಾಗಿಲ್ಲ, ರೂಪ ಆಗಿಲ್ಲ.
ಹೌದೌದು, ರೂಪ ಆಗಿಲ್ಲ.
ನಿನ್ನ ಶರೀರ ಒಳಗ ಮೆಟ್ಟ ಮಾಡಿದಾಗ ಅದ ಬಿಂದು.
ಹಾ ಏನಾಗ್ಯದ?
ಈಗೇನ ಬೀಜ ಅಂತ ಹೇಳಿದಿ ನೋಡ, ಅದ್ರ ಸುದ್ದಿ ನೋಡಿದು.
ಹಾ ಹಾ ಹೌದೌದು.
ನಿನ್ನಲ್ಲಿ ಇದ್ದಾಗ ಕೈಯಾಗಿಲ್ಲ, ಕಣ್ಣಾಗಿಲ್ಲ, ರೂಪ ಆಗಿಲ್ಲ, ಬಾಯಿ ಆಗಿಲ್ಲ, ಕಿವಿ ಆಗಿಲ್ಲ, ಅದಕ್ಕೆ ರೂಪ ಬಂದಿಲ್ಲ.
ಏನಾತು? ರೂಪ ಬಂದಿಲ್ಲ.
ಬರೇ ಒಂದು ನೀರಿನ ಆಕಾರ ಇತ್ತು.
ಹಾ ಹಾ
ಯಾವಾಗ ಹುಡುಕ್ಯಾಡಿ ತಂದ ನನ್ನ ಕೊಳ್ಳಾಗ ನೀ ಗಂಟು ಹಾಕೊಂಡಿ ನೋಡು, ಆ ನಿನ್ನ ನೀರಿನ ಆಕಾರ ಯಾವಾಗ ಬಂದ ನನ್ನ ಗರ್ಭದೊಳಗ ಮಿಲನ ಆತು ನೋಡ, ಕೈ ಆತ, ಕಾಲಾತ, ಕಣ್ಣಾತ, ಮೂಗಾತ, ಕಿವಿ ಆತ, ರೂಪ ಆತ, ಅಟ್ಟು ದಂಡ ತಯಾರಾತ.
ಅವಾಗ ಏನಾತು? ಏನಾತು ಅವಾಗ? ಹಾ ಹಾ
6 ತಿಂಗಳು ನಾ ಬಸರಿದ್ರ ನನಗೆ 3 ತಿಂಗಳಾಗಾವ, ನೀ ಬಸರದಿ
ಹಾ ಹಾ
ನಿನ್ನಲ್ಲಿ ಯಾಕಾಗಿಲ್ಲ ಅಂತದಗದ.
ಹಾ ಇವನ್ ಯಾರು ಬಸರು ಮಾಡ್ಯಾರ?
ಏ
ನೀವು ಅಂದ್ರಲ್ಲ 3 ತಿಂಗಳು ಇವು ಬಸ್ರ.
ಇಲ್ಲಪ್ಪ, ಯಾಕೆ ಬಸರದಿ ಅಂದನಂದ್ರ ಆ ಬಿಂದು ನನ್ನ ಗರ್ಭದೊಳಗೆ ಬರೋಕ್ಕಿಂತ ಮುಂಚೆ 3 ತಿಂಗಳು ನಿನ್ನ ಮೈಯಾಗ ಮೆಟ್ಟ ಮಾಡೈತದ.
ಹಾ ಯಾಕ? ಹಾ ಹಾ ಮೆಟ್ಟ ಮಾಡಿದ
ನಿನ್ನಲ್ಲಿ ಮೆಟ್ಟ ಮಾಡಿದಾಗ ಅದಕ್ಕೆ ರೂಪ ಯಾಕೆ ಬರಲಿಲ್ಲ?
ಬರ್ಬೇಕಾಗಿತ್ತಲ್ಲ ಅವಾಗ.
ಕಣ್ಣಾಗ್ಲಿಲ್ಲ, ಕಿವಿ ಆಗ್ಲಿಲ್ಲ, ಬಾಯಿ ಆಗ್ಲಿಲ್ಲ, ರೂಪ ಆಗ್ಲಿಲ್ಲ, ಶರೀರ ಆಗ್ಲಿಲ್ಲ, ಬರೇ ಒಂದು ಮುಟ್ಟಿಗೆಟ್ಟ ಪಿಂಡ ತಯಾರಾಗ್ಲಿಲ್ಲ.
ಹೌದೌದು.
ಆ ನಿನ್ನಲ್ಲಿದ್ದಾಗ ನೀರ ನನ್ನ ಗರ್ಭದೊಳಗೆ ಯಾವಾಗ ಬಂದದ ನೋಡು, ಅದಕ್ಕೆ ಚಾಲು ಆತ ಆಕಾರ.
ನೀರ ಏನೇನಾತ್ರಿ?
ನಿನ್ನಲ್ಲಿದ್ದಾಗ ನೀರ, ನನ್ನಲ್ಲಿ ಬಂದ ಆಕಾರ ಇಲ್ಲೇ ಆಗ್ಯದ ನಿರಾಕಾರ.
ಹಾ ಹಾ
ಸುಳ್ಳ ಹೋಗ್ಯದಿ ಹೊರಗಿನ ನಿರಾಕಾರಕ್ಕ, ಇಲ್ಲೇ ಐತಿ ನಿರಾಕಾರ.
ಹಾ ಹಾ
ಇದು ಪಂಚೀಕರಣಿ ಯಾವಾರಿದ?
ಹಾ ಹಾ ಅವನಲ್ಲಿ ಯಾಕೆ ತಯಾರಾಗಲಿಲ್ಲತ್ರಿ?
ಏ ಮಾಸ್ತರ್, ಅವನಲ್ಲಿ ಆಗ್ಬೇಕಾಗಿತ್ತಲ್ಲ
ಅವನಲ್ಲಿ ಬೇಕಲ್ಲ ಅದು ಬ್ಯಾಟ್ರಿ
ಮಿಷನ್
ಹಾ ಬೇಕಲ್ಲ ಬ್ಯಾಟ್ರಿ ತಯಾರಾಗೋದ.
ಒಳಗೆ ಕಬ್ಬ ನುಂಗುದ್ ಫ್ಯಾಕ್ಟ್ರಿನ.
ಹಾ ಹಾ
ಮಾಸ್ತರ್ ಹೆಂಗದ ಗೊತ್ತೇನ್ರಿ?
ಹೆಂಗ?
ನೋಡು, ಆ ಏನು ಬಿಂದು ನಿನ್ನಲ್ಲಿ ಇತ್ತಲ್ಲ ಅವಾಗ ಇವ ಈಗ ನೋಡ್ರಿ, ಗಂಡ ಹುಡುಗಿದ್ದಾಗನು ಇದಕ್ಕೆ ಸಣ್ಣವಿದ್ದಾಗೂ ಗಂಡ ಅಂದಾರ.
ಹಾ ಗಂಡ ಅಂದಾರು
21 ವರ್ಷದ ಕೂಸಾದ ಮೇಲತ್ತು ಇದಕ್ಕೆ ಗಂಡ ಅಂದಾರು, ಸಣ್ಣ ಕೂಸಿದ್ದಾಗೂ ಗಂಡ ಅಂದಾರ.
ಅಂದಾರ್ಲೆ
21 ವರ್ಷ ಪ್ರಾಯಕ್ಕೆ ಬಂದ ಮೇಲೆ ಇದ್ದಂತ ತಾಕತ್ತ 10 ವರ್ಷದ ಕೂಸಿದ್ದಾಗ ಯಾಕೆ ಇರಂಗಿಲ್ಲ ನಿನ್ನಲ್ಲಿ?
ಏನಾತು? ಹಾ ಇರ್ಬೇಕಾಗಿತ್ತಲ್ಲ.
ಫ್ಯಾಕ್ಟ್ರಿಯಾಗಿನ ಬರಿಯಾಗಿರಂಗಿಲ್ಲ ಕೆಲಸ.
ಹ್ಞೂ ಹಾ
ಇಲ್ಲಿ ಉಣಬೇಕಲ್ಲ ತಾಕತ್ತಲೇ.
ಹಾ ಹಾ
ಇಲ್ಲಿ ಉಂಡಾಗ ನೋ ತಮ್ಮ ನಿನ್ನಲ್ಲಿ ಎಲ್ಲ ತಯಾರಾತ.
ಆಗ್ತದ.
ನನ್ನ ಅನ್ನ ಉಂಡ ಮ್ಯಾಲ ಆಯ್ತ ಅಪ್ಪ ಆಗ್ಲಾಕ ಬರ್ತದ, ಮುಂದೆಲ್ಲ ಚಾಲು ಆತ ಗಾಡಿ.
ಹಾ ಅವಾಗ ಚಾಲು ಆತ.
ಮತ್ ಜರ್ ಕರ್ತ ನನ್ನ ಅನ್ನ ಉಂಡಿರ್ಲಿಕ್ಕ ಎಲ್ಲಿ ಆಗ್ತಿತ್ತ ನಿನಗ?
ಹಾ ಎಲ್ಲಿ ಆಗ್ತಿತ್ತು?
ಈಗ ಒಂದು ಕೋಳಿ ತತ್ತಿ ಹಾಕ್ತದ.
ಕೋಳಿ ತತ್ತಿ ಹಾಕ್ತದ.
ಕೋಳಿ ತತ್ತಿ ಹಾಕ್ತಂದ್ರ ತತ್ತಿ ಮೇಲೆ ಹೊಳ್ಳಿ ಬಂದೇನ ಹುಂಜ ಕುಂಡಿರ್ತತೇನೆ ಅಂದ್ರೆ?
ಇಲ್ಲ.
ಕೋಳಿ ತತ್ತಿ ಹಾಕ್ತಂದ್ರ ಅದ್ರ ಮೇಲೆ ಕೋಳಿನ ಕುಂಡಿರ್ಬೇಕು. ಕೋಳಿ ಕೂತ್ರನ ಮರಿ ಹೇಳ್ತಾವ ಹೊರಗೇನು.
ಹೌದು ಹೌದು.
ಮತ್ತು ಹುಂಜ ಕೂತಂದ್ರ ಕೆಟ್ಟ ಹೋಗ್ತಾವೆಲ್ಲ, ಕೆಲಸ ಆಗಂಗಿಲ್ಲ.
ಹಾ ಏನಾಗ್ತದ? ಹಾ ಹಾ ಅದ್ಯಾಂಗ?
ತಮ್ಮ ಬೀಜ ಬಿತ್ತದ ಭಾಳ ಮಹತ್ವ ಅಲ್ಲೋ ತಮ್ಮ.
ಹಾ ಹಾ
ಬಿತ್ತಿದ ಬೀಜ ತಗೊಂಡ ಬೆಳೆ ಹೆಂಗ ಮಾಡ್ಬೇಕನ್ನೋದು ಅದು ತಾಯಿಗೆ ಅಟ್ಟ ಗೊತ್ತಿರ್ತದ.
ತಾಯಿಗೆ ಅಷ್ಟ ಗೊತ್ತಿರ್ತದ.
ತಂದೆ ಅಂದ್ರನ ಬೇರೆ, ತಾಯಿ ಅಂದ್ರನ ಬೇರೆ. ತಾಯಿಗೆ ತಂದೆಗೆ ಅಜಗಜಾಂತರ ಫರಕ್ ಬೀಳ್ತದ.
ಹೆಂಗದ?
ಅಪ್ಪನ ಋಣ ಮುಟ್ಟಿಸ್ಬೋದ, ತಾಯಿ ಋಣ ಮುಟ್ಟಿಸ್ಲಾಕ 33 ಕೋಟಿ ದೇವಾನ ದೇವತೆಯರ ಕೈಲಿ ಆಗಿಲ್ಲ.
ಹಾ ಹಾ ಹೆಂಗ್ರಿ?
ಇವನಂತ ಒಂದ್ ಅಗದ ಮಾಡಿದ್ದ, ತಾಯಿ ಋಣ ತೀರಿಸ್ತಾನ ಅಂತ ಹೇಳಿ ಗಂಟು ಬಿದ್ದಿದ್ದ.
ಏನು ಮಾಡಿದ್ದ? ಹಾ ಏನಾತು?
ತಾಯಿ ಹೇಳ್ತಾಳ, ಅಲ್ಲೋ ಮಗನ, ನನ್ನ ಋಣ ತೀರಿಸ್ತನಂತ ಗಂಟು ಬಿದ್ದದ, ನಿನ್ನ ಕೈಲಿ ಆಗಂಗಿಲ್ಲೋ ತಮ್ಮ, ಬ್ಯಾಡ ಅಂದ್ರು ಕೇಳಿಲ್ಲ ಅವ ಸುಣ್ಣಾಳದವ.
ಏನಂತ ಹೇಳ್ತಾಳ ತಾಯಿ? ಹಾ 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 ಕೇಳಿಲ್ಲ.
ಏ ಅದ್ಯಾಕಾದಿತ್ತು ನಾ ಋಣ ಮುಟ್ಟಸಾವ?
ಋಣ ಮುಟ್ಟಸಾವನ.
ಅವಾಗ ಹೇಳ್ತಾಳ ತಾಯಿ,
ಏನಂತ ಹೇಳ್ತಾಳ ತಾಯಿ?
ತಮ್ಮ ನನ್ನ ಋಣ ಮುಟ್ಟಿಸ್ಬೇಕನ್ನುವಂತ ಇಚ್ಛಾ ನಿನಗಾಗಿತ್ತಂದ್ರ ನನಗ ಕಾಶಿಗೆ ಹೋಗಿ ಬರುವಂಗ ಆಸೆ ಆಗ್ಯದೋ ತಮ್ಮ.
ಹಾ ಹೌದೌದು.
ಮತ್ತು ನಾನೊಂದು ಸ್ವಲ್ಪ ಕಾಶಿಗೆ ಹೋದ ಹೊತ್ತುಕೊಂಡ ತಂದೆ ಅಂದ್ರ ನಿನ್ನ ಋಣ ಮುಟ್ತದ ನೋಡಪ್ಪ.
ಹಾ ಹಾ
ಇವ್ ಮಗ ಏನನ್ಬೇಕ್ರಿ ಸುನ್ನಾಳದವ?
ಏನಂತ ನೀವು ಸುಣ್ಣ ಆಳದವ?
ಇಟ್ಟನ ಅಂದಿವ.
ಹಾ
ಇಟ್ಟ ನಾ ಇದೇನ್ ದೊಡ್ಡದಾಗದಂದ.
ಏನ್ ಮಾಡ್ತಾನು?
ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಸಿಗೆ ತಗೊಂಡ ನಡದ.
ನಡದ.
ಕಾಸಿಗೆ ಹೋಗಬೇಕಾದ್ರ ಕಿಲೋಮೀಟರ್ಕೊಮ್ಮೆ ತಾಯಿ ವಾಜ್ಯಾಗಲಕತ್ತಳ್ರಿ, ಜನ್ಮ ಕೊಟ್ಟಿರೋ ತಾಯಿ.
ಹೌದ್ ಹೌದ್ರಿ. ಅವಾಗ
ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸ್ತಿದ್ದ, ಮತ್ತೆ ಎಲ್ಲಿ ಹಗರಾತಾಳ ಅಲ್ಲಿ ಹೊತ್ಕೋತಿದ್ದ, ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸ್ತಿದ್ದ.
ಅವಾಗ ಏನಾತ್ರಿ?
ಕಿಲೋಮೀಟರ್ಕೊಮ್ಮೆ ಹೊರುದು ಇಳಿಸುದು ಮಾಡಿ ಕಾಸಿಗೆ ಹೋದ ಮನೆಗೆ ತಂದ ಕೇಳ್ತಾನ ತಾಯಿಗೆ, ಅಲ್ವಾ ಕಾಸಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ತತಿ ಅಂದಿದ್ದಿ, ಮುಟ್ಟಿಸಿ ನಿನ್ನ ಋಣ ಅಂದಿವ.
ಹಾ ಹಾ ಏನತ? ಹಾ ಹೌದ್ ಹೌದು.
ಅವಾಗ ಹೇಳ್ತಾಳ ತಾಯಿ, ಅಲ್ಲೋ ತಮ್ಮ, ಬರೇ ಕೇವಲ ಒಂದು ಕಾಸಿಗೆ ಕಾಸಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ಕೊಮ್ಮೆ ವಾಜ್ಯ ಆಗಂಟ್ಲೆ ನನ್ನ ಇಳಿಸಿ
ಏನತ? ಹಾ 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 ಇಳಿಸೇದಿ.
ಇಳಿಸೇದಿ ಹೊತ್ತದಿ, ನಾನು ಋಣ ಮುಟ್ಟೈತೆ ಅಂತ ಹೇಳ್ತಿ.
ಹೌದೌದ್ರಿ.
ಏನ ಬರೇ ಕೇವಲ ಒಂದು ಕಾಸಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನನ್ನ ಇಳಿಸಿ, ಆದ್ರೆ ನಾ ಹಂಗ ಮಾಡಿಲ್ಲೋ ತಮ್ಮ ನಿನಗ.
ಹಾ ಹಾ ಹೌದ್ ಹೌದ್ರಿ. ಹೆಂಗ?
ಏನ ನನ್ನ ಗರ್ಭದೊಳಗೆ ಒಮ್ಮೆ ಹೊತ್ತನೆಲ್ಲ ನೀನ 9 ತಿಂಗಳ 9 ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನೆ.
ಹಾ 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 ಇಳಿಸೇನಿ.
ಇವ್ ನನ್ನ ಕಿಲೋಮೀಟರ್ಗೊಮ್ಮೆ ಇಳಿಸಿದಂಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ನಂದ್ರೆ
ಏನಾಗ್ತೈತಿ ಉಂದ?
ಇವ್ ಬರ್ತಿದ್ದನ ಹಾಡ್ಲಾಕಿಲ್ಲಿ.
ಇಲ್ಯಾಂಗ ಬರ್ತಿದ್ ಹಾಡ್ಲಾಕ?
ಗೋರಿ ಮ್ಯಾಗ ಕರಿಕಿ ಬೆಳಿತೈತ ಸಣ್ಣ ಇನಕ.
ಹಾ
ನನ್ನ ಋಣ ನಿನಗೇನೋ ನಿಮ್ಮ ಅಪ್ಪಗಾಗಂಗಿಲ್ಲ.
ನಿಮ್ಮ ಅಪ್ಪಗಾಗಿಲ್ಲ.
ನೀ ಯಾವ ಗಿಡದ ತಪ್ಪಲು ಜಾಗ ಮಾಡ್ರ ಮನುಷ್ಯನ ನಾ ಜರ್ಕರ ಮನಸ್ಸು ಮಾಡ್ರ ಜಾಗದ ಮ್ಯಾಗ ನಿನ್ನ ಗಂಟು ಕಟ್ಟಿಸ್ಬೋದು.
ಹೆಂಗ?
ನಾ ಕೇಳಬಾರ್ದು ಸವಾಲು ಕೇಳ್ರ.
ಹೌದೌದು.
ನೀ ಇಟ್ಟ ನೀರ್ನ್ಯಾವದಿ ನೋಡು ತಮ್ಮ, ಗುಮ್ಮ ನೀರ್ನ್ಯಾಗ ಮೀನ ಹಿಡಿದ ಕಲಿ ಬಚ್ಚಲ ಸಂದ್ರ ಕಡಿಬೇಡಿದ ಮೀನ ಹಿಡಿದ.
ಹೆಂಗ? ಇವ್ ಬಸಲಾ ಹಿಡ್ಯಾಂಕ ಅಂತಾನ ಮೇನ.
ಇದು ಮಸಬಿನಾಳ ಮರ್ಯಾದ. ಈ ಮಸಬಿನಾಳ ವಿದ್ಯಾನ ಸುದ್ದಿ ಕೇಳ್ರ ನಾನು ಗಣಸರು ಹಿಂದೆ ಸರ್ದಾರ್ ಎಷ್ಟೋ ಮಂದಿ.
ಹಾ ಸರ್ದಾರ್ಲೆ
ಕ್ಯೂ ಬಂದಾನ್ರಿ ಕಿಟ್ಟು ದೋತ್ರ ಉಟ್ಕೊಂಡು ಕೀಡಿ ಅಂತ ನಾ ದೊಡ್ಡವ್ರಿ.
ಅಪ್ಪ ಮಾಡ್ಯಾನ.
ತಮ್ಮ ದೊಡ್ಡ ಗಿಡದ ಬಾಡಿಗೆ ತೇಕ್ ಹೈಲಕ್ ಹೋಗ್ಬೇಡ ಒಮ್ಮೆ.
ಹಾ ಹಾ.